ಹಾಂ ಸರ್.
ಸರ್ವರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ಜನರಿಗೆ ನಾನು ಇವತ್ತು ನಮಸ್ಕಾರಗಳನ್ನು ಹೇಳುತ್ತಾ ಇವತ್ತು ಒಂದು ದುಃಖದ ಸಂಗತಿಯನ್ನು ಹಂಚ್ಕೊಳ್ಳೋದಕ್ಕೆ ಬಂದಿದ್ದೇನೆ. ಈ ಬಿಜೆಪಿನವರು ಯಾವ ಪರಿಸ್ಥಿತಿಗೆ ತಗೊಬತ್ತವ್ರೆ ಅಂತ ಅಂದರೆ, ನಮ್ಮ ರಾಜ್ಯ ಮತ್ತು ರಾಷ್ಟ್ರ, ಇಡೀ ಪ್ರಪಂಚವೇ ತಿರುಗಿ ನೋಡೋ ಮಟ್ಟಕ್ಕೆ ಇವತ್ತು ಆ ಥರ ಕೀಳು ರಾಜಕೀಯ, ದ್ವೇಷದ ರಾಜಕೀಯ ಮಾಡೋಕ್ಕೆ ಹೊರಟವ್ರೆ. ಏನಕ್ಕಂದರೆ, ನಿನ್ನೆ ತಾನೇ ಆ ಕೇರಳ ಮೂಲದ ಆ ಬಿಜೆಪಿ ವಕ್ತಾರ ಪಿಂಟೋ ಮಹದೇವ್ ಅಂತ ಆ ವ್ಯಕ್ತಿ ಇದಾರಲ್ಲ, ನಮ್ಮ ಜನಪ್ರಿಯ ನಾಯಕರಾದ ರಾಹುಲ್ ಗಾಂಧಿಯವರಿಗೆ ಗುಂಡಿಕ್ಕಿ ಕೊಲೆ ಮಾಡ್ತಾರೆ ಅಂತ ಆ ಥರ ಒಂದು ಮಾತಾಡ್ತಾರೆ ಅಂತ ಅಂದರೆ ಭಾಳನೇ ಖಂಡನೀಯ, ಬೇಸರ. ನಾನಿವತ್ತು ನಾಡಿನ ಜನತೆಗೆ ಮತ್ತು ರಾಷ್ಟ್ರದ ಜನತೆಗೆ ಇವತ್ತು ಒಂದು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೇನೆ. ಈ ಕಾಂಗ್ರೆಸ್ ಸರ್ಕಾರ ಇದೆಯಲ್ಲ, ಈ ಕಾಂಗ್ರೆಸ್ ಪಾರ್ಟಿ ಇದೆಯಲ್ಲ, ಪಕ್ಷ, ಅದರಲ್ಲಿ ನಮ್ಮ ಮೊದಲಿಗಾಗಿ ರಾಜೀವ್ ಗಾಂಧಿ ಅವ್ರಿಗೂ ಇದೇ ಥರ ಕೊಂದಿದ್ದು. ಏನಕ್ಕಂದರೆ ಇದೇ ಥರ ದ್ವೇಷದ ರಾಜಕಾರಣ ಮಾಡಿದ್ದು. ಆಮೇಲೆ ಇಂದಿರಾ ಗಾಂಧಿ ಅವ್ರಿಗೆ, ಉಕ್ಕಿನ ಮಹಿಳೆ ಅವ್ರಿಗೂ ಇದೇ ಥರ ಕೊಂದಿದ್ದು, ಇದೇ ಥರ ರಾಜಕೀಯದಲ್ಲೇ ಈಗ ಇದೆಲ್ಲ ಕ್ರಾಂತಿಕಾರಿ ಫ್ಯಾಮಿಲಿಯಿಂದ ಅವ್ರು ಬಿಲಾಂಗ್ ಮಾಡ್ಕೊಂಡು ಬರ್ತಾ ಇರೋದು. ನಿಮ್ಮ ಹೇಳಿಕೆಗಳಿಗೆ ಹೆದರೋಲ್ಲ, ಕವಡೆ ಕಾಸು ಕಿಮ್ಮತ್ತಕ್ಕೂ ನಾವು ಕೇರ್ ಮಾಡಲ್ಲ. ಏನಕ್ಕಂದ್ರೆ ಇದು ಜಂಗಲ್ ರಾಜ್ಯ ಅಲ್ಲ, ಇದು ಜಂಗಲ್ ರಾಜ್ ಎಲ್ಲ ಮುಗೀತು. ಲಾಸ್ಟ್ ಕಳೆದ 10-15 ವರ್ಷದ ಹಿಂದ್ಗಡೆನೆ ಮುಗೀತು ಜಂಗಲ್ ರಾಜು. ಈಗ ಯಾವುದೇ ಕಾರಣಕ್ಕೆ ಕಾನೂನು ಸುವ್ಯವಸ್ಥೆ, ಕಾನೂನು ಯಾವುದೇ ಕಾರಣಕ್ಕೆ ಅಷ್ಟು ಲೈಟ್ಲಿ ತಗೊಳಕ್ಕೆ ಚಾನ್ಸೇ ಇಲ್ಲ. ಈ ಥರ ಅವ್ರ ಬಿಜೆಪಿಯವರ ಮನಸ್ಥಿತಿ ಏನು ಒಳಗಿತ್ತು ಮನಸ್ಸಲ್ಲಿ, ಅದು ಬಾಯಲ್ಲಿ ಬರೋಕ್ಕೆ ಶುರು ಆಗ್ಬಿಟ್ಟಿದೆ ಇವತ್ತು. ಏನಕ್ಕಂದ್ರೆ ಅವ್ರಿಗೆ ಭಯ ಶುರು ಆಗ್ಬಿಟ್ಟಿದೆ. ಏನಂತಂದರೆ ಈ ಮತ ಕಳ್ಳತನದ್ದು ಈ ಥರ ರಾಷ್ಟ್ರ ಮಟ್ಟದಲ್ಲಿ ಪ್ರತಿಕ್ರಿಯೆ ಕೊಡ್ತವ್ರಂತ ಅಂದರೆ ಎಲ್ಲರೂ ಜನರು ಎಲ್ಲ ಜನರಿಗೂ ಗೊತ್ತಾಗ್ತಾ ಇದೆ ಅವ್ರು ಮಾಡ್ತಾ ಇರೋದು. ಯಾವ ಥರ ಜನರ ಆಸ್ತಿಯನ್ನು ಲೂಟಿ ಮಾಡ್ತವ್ರೆ, ಜೇಬಿಗೆ ಕನ್ನ ಹಾಕ್ತವ್ರೆ, ಯಾವ ಥರ ಆಸ್ತಿಗಳನ್ನು ಲೂಟಿ ಮಾಡಿ ಆ ಶ್ರೀಮಂತರಿಗೆ ಶ್ರೀಮಂತರೇ ಮಾಡ್ಕೊಂಡು ಹೋಯ್ತವ್ರೆ. ಎಲ್ಲರೂ ರಾಷ್ಟ್ರ ನೋಡೋ ಮಟ್ಟಕ್ಕೆ ಈ ಥರ ಮಾಡ್ತವ್ರೆ. ಹಾಗಾಗಿ ಈ ದ್ವೇಷದ ರಾಜಕಾರಣ ಕಲ್ತಿರೋದೇ ಇವರು. ಅದೇ ರಾಜಕಾರಣ, ದ್ವೇಷದ ರಾಜಕಾರಣ ಮಾಡ್ತಾರೆ, ಜಾತಿ ಜಾತಿಗೆ ಕೊಡ್ತಾರೆ. ಆಮೇಲೆ ಈ ಥರ ಕೊಲ್ಲೋದು, ಈ ಥರ ಧಮಕಿಗಳು ಹಾಕ್ಕೊಂಡೇ ಇವರು ರಾಜಕಾರಣ ಮಾಡ್ಕೊ ಬಂದಿರೋದು. ಹಾಗಾಗಿ ಯಾವುದೇ ನಿಮ್ಮ ಹೇಳಿಕೆಗಳಿಗೂ ನಾವೆಲ್ಲ ಹೆದರಲ್ಲ. ಕಾನೂನಿದೆ, ಕಾನೂನು ಆ ಪಿಂಟು ಮಹಾದೇವ್ಗೆ ಕೂಡಲೇ ಅವನಿಗೆ ಬಂಧನ ಮಾಡಿ ಅವನಿಗೆ ಕಾನೂನಿನ ತಕ್ಕ ಪಾಠ ಕಲಿಸಿ ಅವನಿಗೆ ಜೈಲಿಗೆ ಕಳಿಸ್ಬೇಕು. ಇದ್ರ ಹಿಂದ್ಗಡೆ ಯಾರಿದ್ದಾರೆ ಮಾಸ್ಟರ್ ಮೈಂಡು, ಅವನಿಗೆ ಹೇಳ್ಕೊಟ್ಟೆ ಮಾಡಿಸಿರೋದಂತ ಅನಿಸುತ್ತೆ. ಬಿಜೆಪಿಯವರ ಮನಸ್ಥಿತಿ ಹೊರಗಡೆ ತರಲೇಬೇಕಾಗುತ್ತೆ. ರಾಷ್ಟ್ರಕ್ಕೆ ಇದ್ರ ಸತ್ಯಾಂಶವನ್ನು ಕೊಳ್ಳೇಬೇಕಾಗುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ಎಲ್ಲೋ ಒಂದು ಕಡೆ.